ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ, ಶ್ರೀ ರಾಮಕೃಷ್ಣ. ಬೀದರ್ನ ಹೊಸ ಆದರ್ಶ್ ಕಾಲೋನಿಯಲ್ಲಿ ಆಶಾ ಫಂಕ್ಷನ್ ಹಾಲ್ಗಡೆ ಮತ್ತು ಮಾತಾ ಮಾಣಿಕೇಶ್ವರಿ ಕಾಲೇಜ್ ಹಿಂದ್ಗಡೆ ಹಾವು ಇದೆ ಅಂತ ಹೇಳಿ ಕಾಲ್ ಮಾಡಿದ್ರು. ಯಾವ ಹಾವು ಯಾವ ರೀತಿ ಯಾವ ಸಂರಕ್ಷಣೆ ಮಾಡಬೇಕು, ಯಾವ ಹಾವು ಅಂತ ಹೇಳಿ ತಿಳಿಸ್ತೀನಿ. ಈ ಪೈಪಿನ ಒಳಗದಂತ ನೋಡ್ರಿ, ಯಾವ ರೀತಿ ಸಂರಕ್ಷಣೆ ಮಾಡ್ರು ಅಂತ ಹೇಳಿ.
ಈ ಕಡೆ ಬಂದ್ರಿ ಅದು.
ನಾಗರ ಹಾವು
ಹ್ಞೂ ಹೊಂಟು ಸರ್, ಸರ್ ಈ ಕಡೆ ಹೊಂಟದು. ಹಾಂ.
ಮುಂದ್ಕಂತ ಬರ್ರಿ,
ಕೊಯ್ದ್ರಿ ಮೊದಲು ಮೇಲೆ ಮೇಲೆ ಬಂದ್ರಿ.
ಬರ್ರಿ ಬರ್ರಿ. ನಾಗರ ಹಾವು ನೋಡ್ಬೇಕು.
ಯಪ್ಪು.
ಬರ್ರಿ,
बहुत डर लग रहा है।
ಡಬ್ಬಿ ಕೊಡ್ರಿ, ಡಬ್ಬಿ
डब्बी डब्बी डब्बी।
ಒಣಗಮ್ಮ ಡಬ್ಬಿ ತರ, ಡಬ್ಬಿ ಡಬ್ಬಿ ತರ ಒಣಗಮ್ಮ, ಡಬ್ಬಿ ಡಬ್ಬಿ ಕೊಡ್ರಿ.
ಈಗ ಸರ್ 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 ಡಬ್ಬಿ ಡಬ್ಬಿ ಕೊಡ್ರಿ, ಡಬ್ಬಿ ಕೊಡು.
ಭಾಳ ಚಂಚಲದ ಹಾವು.
ಆಯ್ತು ಬಿಡಿ. ಹಾಂ.
ಡಬ್ಬಿ ಕ್ಯಾಪ್ ಎಲ್ಲಿಟ್ರಿ?
ಹಾಕಣ ಹಾಕಣ.
ಈ ಕಡೆ ಆ ಕಡೆ ಸರ್.
ಇಷ್ಟೊಳಗೆ ಹೋಗ್ತಿಲ್ಲ.
पोआ छोड़ने वाला है।
ಹಾಂ ಸರಿ. ಓಡ್ಲಕ್ ನೋಡ್ಲಕ್ಕ ಬರೀ ಅದು
ಹಾಂ.
ಅದಕ್ಕೆ ಓಡ ಫಿರ
पोआ छोड़ने वाला है।
ಹಚ್ಚ ಮೂಡ್ನಾಗೂ ಇಲ್ಲ, ಓಡ್ಲಕ್ ಅದಮ್ಮ.
ಅಕ್ಕರೆ ಸರ್ ನಿಮ್ಮಲ್ಲಿ ಹೆಣ್ಣು ಡಬ್ಬಿದ್ರೆ ಕೊಡು ದೊಡ್ಡದು.
ಓ ಅಣ್ಣರೇ, ಒಂದು ಡಬ್ಬಿ ಹೊಡೆದು ದೊಡ್ಡದು, ಒಂದು ಖಾಲಿ ಡಬ್ಬಿಗೆ ನೋಡುದು ನೋಡು ದೊಡ್ಡದು.
ಸರಿ, ಇದಕ್ಕೆ ಕನ್ನಡದಲ್ಲಿ ನಾಗರಾವ್ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೇಳಿ, ಮರಾಠಿ ಒಳಗೆ ನಾಗರಾವ್ ಅಂತೇಳಿ.
ಹ್ಞೂ ಹ್ಞೂ
ಇದ್ರಾಗ ಯಾವ್ದು ವಿಷಯ ಇರ್ತಂತಂದ್ರೆ ನ್ಯೂರೋಟಾಕ್ಸಿಕ್ ಅಂತೇಳಿ.
ಹ್ಞೂ
ಅಂದ್ರೆ ಈ ಮನುಷ್ಯ ಕಚ್ಚಿದಾಗ ಏನಾಗ್ತದೆ, ನರಗಳ ಮೇಲೆ ಪ್ರಭಾವ ಬೀರುವಂಥ ವಿಷ. ಬಟ್ ಇದು ಕಸ್ತು ಅಂತಂದ್ರೆ ನೇರವಾಗಿ ಏನು ಮಾಡ್ಬೇಕು, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು.
ಅವ ವಿಡಿಯೋ ಮಾಡ್ತಾನೆ ಬರ್ರಿ, ಮಾತಾಡ್ತಾನೆ ಮಾತಾಡ್ತಾರೆ ಬರ್ರಿ.
ಅಲ್ಲಿ ಇಲ್ಲಿ ಔಷಧಿ ಕೊಡ್ತಾರೆ ಅಂತ ಹೋಗಿ ನಿಮ್ಮ ಜೀವಕ್ಕೆ ನೀವೇ ಹಾನಿ ಮಾಡ್ಕೊಳಕ್ ಹೋಗ್ಬಾರ್ದು. ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ಹಾವು ಕಚ್ಚಿದಾಗ ನೀವೇ ಆದಂಥದ್ದು ಕೊಯ್ಯೋದಾಗ್ಲಿ, ಬಾಯ್ಲಿಂದ ಹೀರೋದಾಗ್ಲಿ ಇಂಥದ್ದು ಯಾವುದೂ ಮಾಡಕ್ಕೆ ಹೋಗ್ಬಾರ್ದು. ಮತ್ತು ಇನ್ನೊಂದು ಮಾತು ಏನಂದ್ರೆ, ಬಟ್ಟಿನೂ ಕಟ್ಟಕ್ಕೆ ಹೋಗ್ಬಾರ್ದು. ಬಟ್ಟಿ ಕಟ್ಟೋದು ಒಂದು ಸಿಸ್ಟಮ್ ಅದ, ಸಾಫ್ಟಾಗಿ ಕಟ್ಬೇಕು. ಜಾಸ್ತಿ ಬಿಗಿಯಾಗಿ ಕಟ್ಟರೆ ಏನಾಗ್ತದೆ, ಕೈ ಕಡಿಯೋದು, ಇನ್ಫೆಕ್ಷನ್ ಆಗಂತ ಜಾಸ್ತಿ ಆಗಿರ್ತದೆ. ದಯವಿಟ್ಟು ಏನದ ಯಾರು ಅಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಕಡ್ದಿದ ತಕ್ಷಣ ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀವೇ ಆದಂಥ ಯಾವುದು ಮಾಡಕ್ಕೆ ಹೋಗ್ಬಾರ್ದು.
ಆಯ್ತು, ಅದು ನ್ಯೂಸ್ ಮಾಡ್ದೆ ನೋಡಿ. ಹಾಂ, ನ್ಯೂಸ್ ಮಾಡ್ದೆ ಈ ಆಯ್ತು ಹೋಯ್ತು ಸರ್, ಬಿಡ್ತಾನೆ. ಏ ಹೋಯ್ತಾನೆ ಸರಿ, ಹೋಯ್ತಾನೆ ನಾವು.
ಸರಿ, ಅಂತೂ ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ.
ಇಲ್ಲ ಮೋಸ ಮಾಡಿಲ್ಲ. ಆಯ್ತು, ಹೋಗಲ್ಲ ಸರ್ ಅದು.
ಡಬ್ಬಿ ದೊಡ್ಡದಂತ
ಓ ಸರ್, ಒಂದು ಡಬ್ಬಿ ಕೊಡಿ ಸರ್ ನಿಮ್ಮಲ್ಲಿ ಯಾವ್ದಾರ ಒಂದು. ಓ ಅಣ್ಣಾರ, ಒಂದು ಡಬ್ಬಿ ಕೊಡಿ ದೊಡ್ಡದು ನೋಡ್ರಿ. ಯಾವ ಯಾವ ಅವನು ಒಂದು ಡಬ್ಬಿ ಇದ್ರ ಡಬ್ಬಿ ಇದ್ರ ಕೊಡ್ರಿ.
ಯಾವ?
ಇವು ಯಾವ ಗೋಲಿ ಬಿಸ್ಕಿಟ್ ತಂದಿನ ಖಾಲಿ ಡಬ್ಬಿಗಳು
ಏಯ್
ಸರ್ ಮುತ್ತುಂದಿರ್ಬೇಕು. ಸರ್ ಸರ್ ಕದರಿ. ಓ ಸರ್, ಕಿತ್ತ ಬರ್ತೀರಿ.
ಹಾಂ, ಅದು ಇದು ಹೊಟ್ಟೆಲ್ಲ.
ದೊಡ್ಡ ತಗೋರಿ, ಸೇಮೆ ಅದ.
थोड़ा और जाओ भैया।
ಬರ್ರಿ ಈ ಕಡೆ ಬರ್ರಿ.
ಹಾಂ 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 ಸರ್, ಮತ್ತೆ ಡಬ್ಬಿ ಸರ್ ಸರ್ ಕಿತ್ತು ಸರ್ ಸರ್.
ಇರ್ಲಿ ಬಿಡ್ರಿ,
ಆಯ್ತಾಯ್ತು ಮಣಿಗೆ ಮಮ್ಮ.
ಓ ಸರ್ ಸರ್ ಕಿಲ್ಲ ಕರಿ.
ಇರ್ಲಿ ಬಿಡ್ರಿ.
हाँ हाँ, ये ढक्कन दे दो, ढक्कन ढक्कन हो भाई।
ಈಗೇನು ತೆಗ್ದು ಹಾಕ್ಲಿ ಮತ್ತ?
ತಕೊಂಡ.
ಸರಿ, ಈಗ ತಾನೇ ಹೊಸ ಆದರ್ಶ್ ಕಾಲೋನಿಯಲ್ಲಿ ಮಾತಾ ಮಾಣಿಕೇಶ್ವರಿ ಕಾಲೇಜ್ ಹಿಂದ್ಗಡೆ ಒಂದು ಪೈಪ್ ಇತ್ತು. ಪೈಪಿನ ಕೆಳಗೆ ಸಿಕ್ಕಂಥ ಈ ನಾಗರಹಾವನ್ನು ಸುರಕ್ಷಿತವಾದಂಥ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ.
ಸರಿ, ಈ ಅಂತೂ ಸುರಕ್ಷಿತವಾಗಿ ಬಿಟ್ಟಿವಿ. ಇದು ಹೋಗ್ತದೆ. ಈ ಅಂತೂ ಸುರಕ್ಷಿತವಾಗಿ ಬಿಟ್ಟಿವಿ. ಮತ್ತು ಇನ್ನೊಂದು ಮಾತೇನೋ, ನಮ್ಮ ನಿಮ್ಮ ಕರ್ತವ್ಯವಾದಂಥದ್ದು ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತರ ಮಿತ್ರರಾದಂಥ ಹಾವುಗಳನ್ನು ಮನುಷ್ಯನ ಕರ್ತವ್ಯ ಆಗಿತ್ತು ಸಂರಕ್ಷಣೆ ಮಾಡೋದು. ದಯವಿಟ್ಟು ಏನದ ಯಾರೂ ಹಾವುಗಳನ್ನು ಹೊಡ್ಯಕ್ಕೆ ಹೋಗಬೇಡ್ರಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.